ಕಂದ ಕಂದ
ಇವರೆಲ್ಲ ಸತ್ತದ್ದು ಯಾರ್ಯಾರ ಮನೆಯ ಉದ್ಧಾರಕ್ಕಾಗಿ ಅಲ್ಲ ತಾಯಿ, ಪಾಂಡವರ ಮನೆಯ ಉದ್ಧಾರಕ್ಕಾಗಿ, ಪಾಂಡವರ ಗೌರವಕ್ಕಾಗಿ, ಪಾಂಡವರ ಪ್ರತಿಷ್ಠೆಗಾಗಿ.
ಎಲೆ ತಾಯೇ ಎಲ್ಲಿಗೆ ಹೋಗುವೆ ಬಾಲನೇ, ನೀ ಸೊಲ್ಲಿಸಲಗೆ ವೀರನೇ, ನೀ ಹೋಗುವುದೆಲ್ಲಿಗೆ ವೀರನೇ? ಕಂದ ಕಂದ.
ಹೊರಟಿದ್ದೇನಮ್ಮ.
ಅಭಿಮನ್ಯು, ರಣಕ್ಷೇತ್ರವೆಂದರೆ
ಬಿಡು ಬಿಡು ತಾಯಕ್ಕೆ ತಡಿಗ, ಬಿಡು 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 ತಾಯಕ್ಕೆ ತಡಿಗ, ಕರುಣಾದ್ಯರ ಗೆಲುವೇನೋ ನಿಮಿಷದಲ್ಲಿ, ಕರುಣಾದ್ಯರ ಗೆಲುವೇನೋ ನಿಮಿಷದಲ್ಲಿ. ಬಿಡು ಬಿಡು ತಾಯಕ್ಕೆ ತಡಿಗ, ಕರುಣಾದ್ಯರ ಗೆಲುವೇನೋ ನಿಮಿಷದಲ್ಲಿ.
ಅಮ್ಮ, ಚಿಂತಿಸಬೇಕಾದ ಅವಶ್ಯಕತೆ ಇಲ್ಲ. ಅವರು ಯಾರೇ ಬರಲಿ, ಆ ಕೌರವ ಸೇನೆಯನ್ನ ತಡೆದೇ ತೀರುತ್ತೇನೆ. ನನ್ನನ್ನು ಕಳುಹಿಸಿಕೊಡಿ ಅಮ್ಮ, ನನ್ನನ್ನು ತಡಿಬೇಡಿ.
ಮಗನೇ, ಬೇಡ ಕಂದ.
ನೀತಿಗೆಲ್ಲ ಪೋಪುದಿಂತು ಕಂದ ಕಂದ.
ಬಿಟ್ಟು ಹೋಗಬೇಡ ಮಗನೇ, ನಿನಗೆ ಹೋಗಬೇಕೆ?
ಹೋಗಲೇಬೇಕು.
ಹಾಗಿದ್ದರೆ ನನ್ನ ಮಾತೊಂದನ್ನು ನಡೆಸಿಕೊಡ್ತೀಯ ಮಗನೇ.
ಅಮ್ಮ, ಒಂದಲ್ಲ 100 ಮಾತುಗಳನ್ನ ಕೇಳು, ಇರಿಸಿಯೇ ಹೋಗುತ್ತೇನಮ್ಮ.
ವೈರಿಗಳ ತಲೆಯನ್ನು ಕಡಿಯುವುದಕ್ಕಾಗಿ ಹೊರಟು ನಿಂತಿರುವೆ.
ಹೌದು.
ಕಂದ ಕಂದ ಎನ್ನ ಘಾತಿಸಿ ಪೋಗಯ್ಯ ಗಣಗೆ, ಎನ್ನ ಘಾತಿಸಿ ಪೋಗಯ್ಯ ಗಣಗೆ, ಕಂದ
ಅಮ್ಮ,
ಕಂದ
ಸರಿ ಅಲ್ಲಮ್ಮ ತಂದೆ.
ನೀತಿಯೆಲ್ಲ ಬೋಬುದಿತು ಕಂದ ಕಂದ.
ಅಮ್ಮ ಅಮ್ಮ ಅಮ್ಮ,
ತಡೆವರೇ ಎಲೆ ತಾಯೇ, ಎಲೆ ತಾಯೇ, ಈ ಪರಿ ನುಡಿವರೇ, ಈ ಪರಿ ನುಡಿವರೇ,
ಯಾಕೆ ನಿಜ ಹೇಳುವುದು? ಬೇಡಮ್ಮ, ಬೇಡ, ಖಂಡಿತ ಹೇಳಬೇಡ.
ರಣವನ್ನು ಜಯಿಸೆಂದು, ರಣವನ್ನು ಜಯಿಸೆಂದೊಡನೆ ಕಳುಹದೆ ಮರುಗುವರೇ,
ಅಮ್ಮ, ಅಮ್ಮ, ನನ್ನನ್ನು ಕಳುಹಿಸಿಕೊಡಮ್ಮ. ಯಾಕೆ?
ಮರುಗುವರೇ, ಮರುಗುವರೇ ನೀನೆನಲೆಂದ ಅಭಿಮನ್ಯು.
ಅಮ್ಮ, ಇದೆಂತಹ ಮಾತುಗಳನ್ನಾಡುತ್ತಾ ಇದ್ದೀಯ ತಾಯಿ? ಯಾಕೆ ಇಂತಹ ಕಠೋರವಾದ ನುಡಿಗಳನ್ನಾಡುತ್ತಾ ಇದ್ದೀಯ? ನಿನ್ನ ಬಾಯಿಂದ ಬಂದಂತಹ ಮಾತನ್ನ ಯಾವತ್ತಾದರೂ ಈ ಅಭಿಮನ್ಯು ಮೀರಿದ್ದುಂಟೆ ತಾಯಿ? ಯಾಕೆ ಯಾಕಮ್ಮ ಒಬ್ಬ ಸಾಮಾನ್ಯ ಹೆಣ್ಣಿನ ನೆಲೆಯಲ್ಲಿ ನಿಂತು ಮಾತನಾಡುತ್ತಾ ಇದ್ದೀರಿ? ನೀವೇನು ಸಾಮಾನ್ಯದವರೇ ತಾಯಿ? ಇಲ್ಲ, ಧರ್ಮ ಸಂಸ್ಥಾಪನೆಗಾಗಿಯೇ ಅವತಾರವೆತ್ತಂತಹ ಪರಮ ಪುರುಷನಾಗಿರ್ತಕ್ಕಂತಹ ಶ್ರೀಕೃಷ್ಣನ ಬಗೆನೇ ನೀವು. ಈರೇಳು ಲೋಕದಲ್ಲೂ ಕಲಿ ಪಾರ್ಥನೆಂದ ಪ್ರಚಲಿತದಲ್ಲಿರುವ ಅರ್ಜುನನ ಮಡದಿ ನೀವು. ಅಮ್ಮ, ಅಮ್ಮ, ಒಂದು ಬಾರಿ ರಣಕ್ಷೇತ್ರದೆಡೆಗೆ ಕಣ್ಣಾಯಿಸಿ ನೋಡು ತಾಯಿ. ಎಲ್ಲಿ ನೋಡಿದರು ಎಲ್ಲಿ ನೋಡಿದರು ನಮ್ಮವರ ಸಾವಿರ ಸಾವಿರ ಹೆಣಗಳ ಸಾಲಮ್ಮ. ಅಮ್ಮ, ಅಮ್ಮ, ಅಲ್ಲಿ ನೋಡು, ಆ ತರುಣಿಯನ್ನ ನೋಡಮ್ಮ. ಈಗ ತಾನೇ ಮದುವೆ ಆಗಿದ ಹೆಣ್ಣು ತನ್ನ ಗಂಡನ ಮೃತದೇಹದ ಮುಂದೆ ಕುಳಿತು ರೋದಿಸುತ್ತಾ ಇರುವುದನ್ನು ಒಮ್ಮೆ ನೋಡು ತಾಯಿ, ಒಮ್ಮೆ ನೋಡು. ಹೆಣ್ಣಿಗೆ ಸೌಭಾಗ್ಯ ಬಂದಿರುವ ಹಣೆಯ ಸಿಂಧೂರವನ್ನ ತನ್ನ ಕೈಯಾರು ಒರೆಸಿ, ಮುಡಿಗೆ ಮುಡಿದಿದ್ದ ಮಲ್ಲಿಗೆಯನ್ನ ಕಿತ್ತೆಸೆದು, ಮಾಂಗಲ್ಯ ಸರವನ್ನು ಹರಿದು, ಕೈಯ ಬಳೆಗಳನ್ನ ಜರಿದು, ಹಾ ಪತಿದೇವರೇ ಎಂದು ರೋದಿಸುತ್ತಿರುವ ಆ ತರುಣಿಗೆ ನಾನಿದ್ದೇನೆ ಎಂದು ಹೇಳುವವರು ಯಾರಿದ್ದಾರಮ್ಮ, ಯಾರಿದ್ದಾರೆ? ಅಮ್ಮ, ಅಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡು.
ತೊದಲು ನುಡಿಗಳನ್ನಾಡುತ್ತಿರುವ ಆ ಪುಟ್ಟ ಕಂದಮ್ಮಗಳನ್ನು ಒಮ್ಮೆ ನೋಡು ತಾಯಿ, ಒಮ್ಮೆ ನೋಡು. ರಣಕ್ಷೇತ್ರಕ್ಕೆ ಹೋದ ನಮ್ಮಪ್ಪ ಈಗ ಬರುತ್ತಾರೆ, ಇನ್ನೊಂದು ಕ್ಷಣದಲ್ಲಿ ಬರುತ್ತಾರೆ ಎಂದು ಕಾಯುತ್ತಿದ್ದ ಅವರಿಗೆ ಸಿಕ್ಕಿದ್ದು ತಂದೆಯ ಮೃತದೇಹ ಅಮ್ಮ, ತಂದೆಯ ಮೃತದೇಹ. ಅಮ್ಮ, ಆ ಪುಟ್ಟ ಕಂದಮ್ಮಗಳ ನುಡಿಯನ್ನು ಕೇಳಿದ್ದೀಯಾ? ಕೇಳಿದ್ದೀಯಾ ಅವರ ಮಾತನ್ನ? ಅಪ್ಪ, ಅಪ್ಪ ಮಾತಾಡಿ, ಅಪ್ಪ, ಅಪ್ಪ ಮಾತಾಡಿ. ಅಮ್ಮ, ಅಪ್ಪ ಯಾಕೆ ಮಾತನಾಡುತ್ತಿಲ್ಲ ಎಂದು ಕೇಳುವ ಮುಗ್ಧ ಪ್ರಶ್ನೆಗೆ ಉತ್ತರಿಸುವವರು ಯಾರಿದ್ದಾರಮ್ಮ, ಯಾರಿದ್ದಾರೆ? ಅಮ್ಮ ನೋಡಮ್ಮ, ನೋಡು, ವೃದ್ಧ ದಂಪತಿಗಳೊಬ್ಬ, ಹತ್ತಿಲ್ಲ ಹೊಲವಿಲ್ಲ, ಇದ್ದದ್ದು ಒಂದೇ ಕರುಳ ಕೂಸು. ರಣಕ್ಷೇತ್ರಕ್ಕೆ ಹೋದ ನಮ್ಮ ಮಗ ಈಗ ಬರುತ್ತಾನೆ, ನಾಳೆ ಬರುತ್ತಾನೆ, ಮತ್ತೊಂದು ಕ್ಷಣದಲ್ಲಿ ಬಂದೇ ಬರುತ್ತಾನೆ ಎನ್ನುವ ಹಾಗೆ ಕಾಯುತ್ತಿದ್ದ ಅವರಿಗೆ ಸಿಕ್ಕಿದ್ದು ಮಗನ ಮೃತದೇಹ, ಮಗನ ಮೃತದೇಹ. ಅಮ್ಮ, ಅವರು ಎಣಿಸಿಕೊಂಡದ್ದು ಏನು ಗೊತ್ತುಂಟ? ಕೊನೆಯ ಕಾಲದಲ್ಲಿ ಮಗನ ಹೆಗಲ ಮೇಲೆ ನಮ್ಮ ಹೆಣ ಹೋಗುತ್ತದೆ, ನಮಗೆ ಸದ್ಗತಿ ಸಿಗುತ್ತದೆ ಎಂದು ಭಾವಿಸಿದ್ದ ಅವರಿಗೆ ಬಾಳಿ ಬದುಕಬೇಕಾದ ಅವರ ಮಗನ ಹೆಣವನ್ನೇ ಅವರ ಹೆಗಲ ಮೇಲೆ ಹೊತ್ತುಕೊಂಡು ಅಯ್ಯೋ ಮಗನೇ ಎಂದು ಗೋಳಾಡಬೇಕಾದಂತಹ ಆ ದುಸ್ತರ ಪರಿಸ್ಥಿತಿಯನ್ನು ಒಮ್ಮೆ ನೋಡು ತಾಯಿ, ಒಮ್ಮೆ ನೋಡು. ಅಮ್ಮ, ಇವರೆಲ್ಲ ಸತ್ತದ್ದು ಯಾರ್ಯಾರ ಮನೆಯ ಉದ್ಧಾರಕ್ಕಾಗಿ ಅಲ್ಲ ತಾಯಿ, ಪಾಂಡವರ ಮನೆಯ ಉದ್ಧಾರಕ್ಕಾಗಿ, ಪಾಂಡವರ ಗೌರವಕ್ಕಾಗಿ, ಪಾಂಡವರ ಪ್ರತಿಷ್ಠೆಗಾಗಿ ಅಮ್ಮ. ಅಮ್ಮ, ನಮಗಾಗಿ ಇವರೆಲ್ಲರೂ ಸಾಯುತ್ತಾ ಇರುವಾಗ ನಾನು ರಣಕ್ಷೇತ್ರಕ್ಕೆ ಹೋದರೆ ತಪ್ಪೇನಮ್ಮ, ತಪ್ಪೇನು? ಅಮ್ಮ, ಇದನ್ನೆಲ್ಲ ನೋಡಿಯೂ ನಿಮ್ಮ ಮಗ ಕೈ ಕಟ್ಟಿ ಕುಳಿತಿರಬೇಕೆ? ಸಾಧ್ಯವಿಲ್ಲ ತಾಯಿ, ಸಾಧ್ಯವಿಲ್ಲ. ಅಮ್ಮ, ಇಲ್ಲಿ ಕೇಳು ಅಮ್ಮ, ಇಂದು ನಡೆಯುವುದು ಅಭವನ ಕಾಳಗ ಅಲ್ಲಮ್ಮ, ಅಭಿಮನ್ಯುವಿನ ಕಾಳಗ. ಇದು ಅಭವನ ಕಾಳಗ ಅಲ್ಲ ತಾಯಿ, ಈ ಅಭಿಮನ್ಯುವಿನ ಕಾಳಗ. ಅಮ್ಮ, ಅಡಿಯ ಮುಂದಿಡೆ ಸ್ವರ್ಗ, ಹಿಂದಿಡೆ ನರಕ, ಅಡಿಗಡಿಗೆ ಅಶ್ವಮೇಧದ ಫಲ. ಮುಂದೆ ಇಟ್ಟ ಹೆಜ್ಜೆಯನ್ನ ಯಾವುದೇ ಕಾರಣಕ್ಕೂ ಹಿಂದೆ ತೆಗೆಯಲಾರದಮ್ಮ. ಹೋಗಿ ಆ ಚಕ್ರವ್ಯೂಹವನ್ನ ಭೇದಿಸಿಯೇ ತೀರುತ್ತೇನೆ. ಮೃತ್ಯು ದೇವತೆಗೆ ಆ ಕೌರವರನ್ನ ಆಹುತಿಯಾಗಿಸುತ್ತೇನೆ. ಜಯ ಲಲನೆಯನ್ನ ಧರಧರನೆ ಎಳೆದು ಧರ್ಮರಾಜಂತ ಮುಂದೆ ತಂದು ನಿಲ್ಲಿಸುತ್ತೇನೆ. ಅಮ್ಮ, ಪಾರ್ಥ ಕುಮಾರನ ರಣೋತ್ಸಾಹಕ್ಕೆ ಭಂಗ ತರಬೇಡಿ ತಾಯಿ, ಭಂಗ ತರಬೇಡಿ. ನನ್ನನ್ನು ಕಳುಹಿಸಿಕೊಡಿ ಅಮ್ಮ, ನನ್ನನ್ನು ಅಮ್ಮ, ಏನಮ್ಮ ಕಣ್ಣೀರು?
ಸುರಿವ ಕಂಬನಿಯನ್ನು
ಯಾಕಮ್ಮ?
ಸುರಿವ ಕಂಬನಿಯನ್ನು ಸೆರಗಿ.
ಸುರಿಯುವ ಕಂಬನಿಯನ್ನು ಸೆರಗಿಂತುರಸಿ ಜನನಿಯ ಪಾದರಜವನು, ಜನನಿಯ ಪಾದರಜವನು.